ನಾವಂತೂ ಸೂಟ್ಯಾಗ ಮಸ್ತ್ ಮಜಾ ಮಾಡೀವಿ ನೋಡ್ರಿ. ಈಗ ನಾವು ಇಲ್ಲಿ ಏನು ಮಾಡಾಕತ್ತೀವಿ ಅಂದ್ರೆ ಹುಂಚೆ ಹಣ್ಣು ಹುಂಚಿ ಕಪ್ಪ ತಕೊಂಡು ತೇಯಾಕತ್ತೀವ್ರಿ. ಯಾಕಪ್ಪ ಅಂದ್ರೆ ಚಕ್ಕ ಆಡಕ್ಕೆ ನಾವು ಇಲ್ಲಿ ಹುಂಚಿ ಕಪ್ಪ ತೇಯಾಕತ್ತೀವಿ ನೋಡ್ರಿ. ಚಕ್ಕ ಆಡೋದಂದ್ರೆ ಏನಂತ ಕೇಳ್ಬೇಡ್ರಿ, ಚೌಕಾಬಾರ ಅಂತ ಏನು ಹೇಳ್ತಾರಲ್ಲ ಅದು, ಲೂಡೋ ಅಂತ ಏನು ಬಂದತ್ತಲ್ರಿ ಈಗ, ಅದು ನಾವು ಚಕ್ಕ ಆಡೋದು ನೋಡ್ರಿ. ಈಗ ಇಲ್ಲೇ ಏಳು ಮಣಿದ ಚಕ್ಕ ಆಡಕತ್ತೀವಿ ನಾವು. ಕೊರೆಯಾಕತ್ತಾರ ಇಲ್ಲಿ ಏಳು ಮಣಿನ. ಆಮೇಲೆ ಏಳು ಮಣಿ ಅಂದ್ರೆ ಏಳು ಬಾಕ್ಸ್ ಇರುತ್ತಲ್ರಿ, ಅದಕ್ಕೆ ಏಳು ಮಣಿ ಚಕ್ಕ ಆಡೋದು. ಯೂಸ್ವಲ್ ಎಲ್ಲರೂ ಐದು ಮಣಿದ ಆಡಿರ್ತಾರೆ. ಏಳು ಮಣಿ ಚಕ್ಕ ಯಾರ್ಯಾರು ಆಡಿರಿ ನಂಗೆ ಕಾಮೆಂಟ್ ಮಾಡಿರಿ. ಈಗ ಆಡಕ್ಕಂತೂ ಶುರು ಮಾಡಿದ್ವಿ. ಒಂದು ಎರಡು ಮೂರು ತಾಸಂತೂ ಮಿನಿಮಮ್ ಬೇಕು. ಟೈಮ್ ಹೆಂಗೆ ಹೊಕ್ಕಿತ್ತು ಅನ್ನೋದ ಗೊತ್ತಾಗಲಿಲ್ಲ. ಒಂದು ತಿಂಗಳು ಹಿಂಗೆ ಕಳೆದೀವಿ ನೋಡ್ರಿ. ಮಸ್ತ್ ಮಜಾ ಮಾಡ್ತಿದ್ವಿ. ಚಕ್ಕ ಒಂದು ಆಡೋದಲ್ಲ, ಚೀಟಿ ಆಡ್ತಿದ್ವಿ ರೀ. ರಾಜ ರಾಣಿ ಪೊಲೀಸ್ ಕಳ್ಳ ಮತ್ತು ಫಿಲಮ್ ಹೆಸರು ಬರೆದು ಕೂಡ್ಸೋದೈತಲ್ರಿ, ಅದನ್ನು ಆಡಿದ್ವಿ. ಒನ್ ಟೂ ತ್ರೀ ಆಡ್ತಿದ್ವಿ, ಒಂದು ಎರಡು ಹಿಂಗೆ ಆಟ ಆಡಿ ಮಜಾ ಮಾಡಿದ್ವಿ ನೋಡ್ರಿ. ಭಾರಿ ಮಜಾ ಮಾಡೀವಿ. ಟೈಮ್ ಹೋಗಿದ್ದ ಗೊತ್ತಾಗಲಿಲ್ಲ. ಈ ಕಡೆ ನಮ್ಮ ಮನೆ ಹಿರಿಯರು ನಾವೇನು ಕಮ್ಮಿ ನಿಮ್ಗಿಂತ ಅಂತಂದು ನಮ್ಕಿನ ಬಲ ಈ ಕಡೆ ಅವ್ರು ಆಡಾಕತ್ತಾರ ನೋಡ್ರಿ.